ನಮಸ್ತೆ ಎಲ್ಲರಿಗೂ. ಇವತ್ತು ದಾಸವಾಳದ ಹೂವು ತೋರಿಸ್ಕೊಂಡು ಇವತ್ತಿನ ಕೆಲಸದ ಅಪ್ಡೇಟ್ ಕೊಡ್ತಾಯಿದ್ದೀನಿ. ನಾನು ತುಂಬ ದಿನದಿಂದ ಹೇಳ್ತಿದ್ದೆ ಅಲ್ವಾ, ಬೆಂಡೆಕಾಯಿ ಗಿಡದ ಆಗಲೇ ಸುಮಾರು 4-5 ತಿಂಗಳು ಆಯಿತು. ಸಾಕಷ್ಟು ಬೆಂಡೆಕಾಯಿನೂ ಆಯಿತು. ಇವಾಗ ಆ ಗಿಡಗಳೆಲ್ಲ ತೆಗಿಬೇಕು, ಡಲ್ಲಾಗಿದ್ದಾವೆ. ಆಮೇಲೆ ಬೀಜಕ್ಕೂ ಬಿಟ್ಟಿದ್ದೀನಿ, ಒಂದು ರೆಡ್ ಬೆಂಡೆನೂ ಬಿಟ್ಟಿದ್ದೀನಿ, ಒಂದು ಗ್ರೀನ್ ಬೆಂಡೆನೂ ಬಿಟ್ಟಿದ್ದೀನಿ. ಅವೆರಡು ಬೀಜಕ್ಕೆ ಬಿಟ್ಟಿರೋ ಮಾತ್ರ ತೆಗೆದು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದು ತೆಗಿತೀನಿ. ಇನ್ನೂ ಒಂದು 2-3 ದಿನದಲ್ಲಿ ಅದನ್ನು ಬೀಜ ಆದಾಗ ಅದನ್ನು ಕಟ್ ಮಾಡಿ ಅವನ್ನು ತೆಗಿತೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವಿಡಿಯೋ ನೋಡಿಸ್ತೀನಿ ನಿಮಗೆ ಯಾವ ಥರ ನಾನು ತೆಗಿತೀನಿ ಅಂತ. ಅವಾಗವಾಗ ಆ ಥರ ಇವಾಗ ಬೆಂಡೆ ಗಿಡ ಖಾಲಿ ಮಾಡಿರೋ ಮಣ್ಣು ಮತ್ತು ಬೆಂಡೆ ಗಿಡನೇ ಬೆಳೆಸೋಕ್ಕಾಗಲ್ಲ. ಆ ಮಣ್ಣು ಯಾವುದಕ್ಕೆ ಹಾಕ್ತೀನಿ ಅಂತ ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ. ಇನ್ನೂ ಏನೇನು ಕೆಲಸ ಮಾಡ್ತೀನಿ ಅಂತ ನೋಡಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ನೋಡಿ, ಇದು ಸೋರೆಕಾಯಿದು ಇಟ್ಟಿದ್ದೀನಿ. ಸೋರೆಕಾಯಿ ಬಂದಿದೆ, ಸಪ್ರೇಟ್ ಇಟ್ಟೆ. ಬೇರೆ ಬೇರೆದ್ರಾಗ ಇಟ್ಟರೆ ಬಂದೇ ಇಲ್ಲ, ಒಂದೇ ಬಂದಿದೆ. ಮತ್ತೆ ಒಂದೆರಡು ಹಾಕಬೇಕು. ನೋಡಿ ಬೆಂಡೆ ಗಿಡ ಯಾವ ಥರ ಆಗಿದೆ ಅಂತ. ಈ ಥರ ಡಲ್ಲಾಗೋಗಿದೆ, ಎಲ್ಲ ತೆಗಿತಾ ಇದ್ದೀನಿ ಇವಾಗ. ಸಾಕಷ್ಟು ಬೆಂಡೆಕಾಯಿ ಬಿಟ್ಟಿದೆ, ಅದರ ರೆಸಿಪಿಗಳು ಕೂಡ ನೋಡಿಸಿದ್ದೀನಿ, ಕಿತ್ತಿರೋದು ನೋಡಿಸಿದ್ದೀನಿ ನಿಮಗೆ. ಇದು ನಾವು 12, 13 ಇಂಚು, 14 ಇಂಚು ಪಾಟಲ್ಲೇ ಬೆಳೆದಿರೋದು, ತುಂಬ ದೊಡ್ಡದ್ರಲ್ಲಿ ಬೆಳೆದಿಲ್ಲ. ನೋಡಿ, ಇದನ್ನು ನಾನು ಇವಾಗ ಸ್ವಲ್ಪ ಇದ್ದಾವೆ, ಲಾಸ್ಟಲ್ಲಿ ತೋರಿಸ್ತೀನಿ. ಆ ಕೀಳೋವಾಗಲೂ ಲಾಸ್ಟಲ್ಲೂ ಎಷ್ಟು ಬೆಂಡೆಕಾಯಿ ಸಿಕ್ತು ಅಂತ. ನೋಡಿ, ಇದು ಗ್ರೀನ್ ಬೆಂಡೆ ಬೀಜಕ್ಕೆ ಬಿಟ್ಟಿದ್ದೀನಿ, ಗ್ರೋ ಬ್ಯಾಗಲ್ಲಿದೆ. ಇದರಲ್ಲಿ ಗ್ರೋ ಬ್ಯಾಗಲ್ಲಿ ಬಿಟ್ಟರು ಅಷ್ಟೇನು ಕಾಯಿ ಬಿಡಲಿಲ್ಲ. ಇದು ಫಸ್ಟೇ ಬೀಜಕ್ಕೆ ಆಗಿಬಿಡ್ತು ನೋಡ್ದೇನೆ, ಅದರಿಂದ ಬಿಡಲಿಲ್ವೋ ಏನೋ. ಅದನ್ನು ಬೀಜ ಆದಮೇಲೆ ತೆಗಿತೀನಿ. ಆಗಲೇ ಸುಮಾರಾಗಿ ಒಣಗಿದೆ ಅದು. ಇಷ್ಟು ಬೆಂಡೆಕಾಯಿ ಸಿಕ್ಕಿದೆ ನೋಡಿ. ಲಾಸ್ಟ್ ಗಿಡಗಳು ಕ್ಲೀನ್ ಮಾಡ್ಬೇಕಾದ್ರೆ ಕೂಡ ಇಷ್ಟು ಬೆಂಡೆಕಾಯಿ ಸಿಕ್ತು. ನಾನು ಇನ್ನೇನು ತೆಗಿತೀವಲ್ಲ ಅಂತ ಎಳೆದು ಎಲ್ಲನೂ ತೆಗೆದ್ಬಿಟ್ಟಿದ್ದೀನಿ. ಇದು ಒಂದಿನ ಚಟ್ನಿಗಾಗುತ್ತೆ, ವೇಸ್ಟ್ ಏನಾಗಲ್ಲ. ನೋಡಿ, ಫಸ್ಟು ನಾನು ಪಾಟ್ಗಳು ಕಾಲು ಮಾಡಿರೋ ಮಣ್ಣನ್ನು ನಾನು ಇದಕ್ಕೆ ಹಾಕ್ತೀನಿ. ಗ್ರೋ ಬ್ಯಾಗು 18 ಇಂಚುದು ಇದು, 18 ಬೈ 18 ಐತೆ. ಇದರಲ್ಲಿ ನಾನು ಬಳ್ಳಿ ತರಕಾರಿ ಹಾಕೋಣ ಅಂತ ಈ ಥರ ಕಲ್ ಮೇಲೆ ಕಟಿಂಗ್ಸ್ ಎಲ್ಲ ಇಟ್ಟಿದ್ನಲ್ಲ, ಆ ಕಟಿಂಗ್ಸ್ ಎಲ್ಲ ತೆಗೆದ್ಬಿಟ್ಟು ಆ ಕಲ್ ಮೇಲೆ ಇದನ್ನು ಜೋಡಿಸಿದ್ದೀನಿ. ಯಾಕೆಂದರೆ ಇದು ನೆಲದ ಮೇಲೆ ಇಡೋಕ್ಕಾಗಲ್ಲ, ಇದನ್ನು ಚಪ್ಪಟೆಯಾಗಿ ಇಡೋಕ್ಕೂ ನಾವೇನು ಮಾಡೋಕ್ಕಾಗಲ್ಲ, ಇಟ್ಟಿಗೆಗಳು ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಆ ಥರ ಕಲ್ಲಲ್ಲೇ ಹಾಕಬೇಕು. ಇವಾಗ ನೋಡಿ, ನಾವು ಬೆಂಡೆಕಾಯಿ ಗಿಡದ್ದು ಸುರುವಿ ಖಾಲಿ ಮಾಡ್ಕೊಂಡಿರೋ ಮಣ್ಣು ಸ್ವಲ್ಪ ಹಾಕ್ತೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಓಲೆಲ್ಲ ಮುಚ್ಕೋಬೇಕು, ಮಧ್ಯೆ ಓಲಿರಲ್ಲ ಈ ಗ್ರೋ ಬ್ಯಾಗ್ಗೆ. ನಾವು ಮಧ್ಯೆ ಓಲ್ ಮಾಡ್ಕೋಬೇಕು, ಸುತ್ತ ಓಲಿರುತ್ತೆ, ಮಧ್ಯೆ ಇರಲ್ಲ. ಇಲ್ಲಿ ಮಧ್ಯನೂ ಮಾಡ್ಕೊಂಡ್ರೇ ಒಳ್ಳೆಯದು ಗ್ರೋ ಬ್ಯಾಗಲ್ಲಿ, ಇಲ್ಲಾಂದರೆ ಮಳೆಗಾಲ ನೀರು ನಿಂತ್ಕೊಂಡ್ಬಿಡ್ತವೆ. ಇದು ನೋಡಿ ಬೆಂಡೆಕಾಯಿದು ಕಟ್ ಮಾಡಿ ತೆಗೆದಿರೋದಲ್ಲ, ಅವ್ರನ್ನೆಲ್ಲ ನಾನು ಇದಕ್ಕೆ ಹಾಕ್ತೀನಿ. ಮತ್ತು ಅದೆಲ್ಲ ಗೊಬ್ಬರ ಆಗೋಗುತ್ತೆ. ಇದು ದೊಡ್ಡ ಗ್ರೋ ಬ್ಯಾಗ್ ಅಲ್ವಾ, ಇದಕ್ಕೆ ತುಂಬ್ಸೋಕೆ ತುಂಬಾ ಬೇಕು ವೇಸ್ಟು. ಅದೆಷ್ಟು ಸುಮಾರು 6 ಪಾಟ್ ಮಣ್ಣು ಹಿಡೀತು ಇದರಲ್ಲಿ. ಒಂದೇ ಗ್ರೋ ಬ್ಯಾಗಲ್ಲಿ ನಾವು 10 ಪಾಟ್ ತೆಗೆದಿದ್ದೀನಿ, ಅದರಲ್ಲಿ 6 ಪಾಟ್ ಮಣ್ಣು ಇದಕ್ಕೆ ಸಾಕಾಯಿತು. ಅದು ನಾನು ಬೇರೆ ಬೇರೆ ವೇಸ್ಟು, ಕಿಚನ್ ವೇಸ್ಟು, ಆಮೇಲೆ ಗಾರ್ಡನ್ ವೇಸ್ಟು ಎಲ್ಲ ಹಾಕ್ಬಿಟ್ಟು ಅಷ್ಟು ಮಣ್ಣು ಹಿಡ್ದಿದೆ. ಅಲ್ಲಿಗೆ ಎಷ್ಟು ದೊಡ್ಡ ಬ್ಯಾಗು ಅಂತ ನಿಮಗೆ ಗೊತ್ತಾಗುತ್ತೆ. ಇಂಥ ಬ್ಯಾಗಲ್ಲಿ ನಾವು ಬಳ್ಳಿ ತರಕಾರಿಗಳು ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಕಾಯಿ ಬಿಡುತ್ತೆ ಅನ್ನೋ ಇದಕ್ಕೆ ಇದು ಈ ಸರಿನೇ ಫಸ್ಟು ಇಷ್ಟು ದೊಡ್ಡ ಬ್ಯಾಗಲ್ಲಿ ತರಕಾರಿ ಹಾಕ್ತಿರೋದು. ಬೆಂಡೆ ಗಿಡ ನೋಡಿ ಕಟ್ ಮಾಡಿರೋದೆಲ್ಲ ಹಾಕ್ತಾಯಿದ್ದೀನಿ. ಅದ್ರಲ್ಲಿ ಆಮೇಲೆ ಬ್ಯಾಗಲ್ಲಿರೋದು ಸುಮಾರು ಒಂದು ಬ್ಯಾಗು ಗಾರ್ಡನ್ ವೇಸ್ಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಅರ್ಧ ಬ್ಯಾಗ್ ಸುರುವಿದ್ದೀನಿ ಇವಾಗ. ಅರ್ಧ ಬ್ಯಾಗ್ ಸುರುವಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಮಣ್ಣು ಹಾಕೋದು ಈ ಥರ. ನೋಡಿ ನಾನು ಪಾಟ್ ಪಾಟ್ ಹಂಗೆ ಬಗ್ಗಿಸ್ತಾ ಇದ್ದೀವಿ ಗಿಡ ತೆಗೆದ್ಮೇಲೆ. ಆವಾಗ ನಮಗೆ ಬೆಂಡೆ ಗಿಡ ಹಾಕೋದು ಮಣ್ಣು ಬೇರೆಯೇ ಹಾಕ್ಕೋಬೇಕಾಗುತ್ತೆ. ಆವಾಗ ಅದು ಅದೇ ಪಾಟಲ್ಲಿ ಬೆಳೆದ್ರೂ ಬೇರೆ ಮಣ್ಣಿಂದ ಬೆಳೆಯೋದ್ರಿಂದ ಬೆಂಡೆಕಾಯಿ ಬೀಜ ಇಟ್ಟರೂ ಬೆಳೆಯುತ್ತೆ. ಅದೇ ಮಣ್ಣಿಗೆ ನೀವು ಹಾಕಿದ್ದು ತರಕಾರಿನೇ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಅದರಿಂದ ಮಣ್ಣು ಬದಲಾಯಿಸೋವಾಗ ಇವಾಗ ಬೇರೆ ನಾವು ಇದಕ್ಕೆ ಆ ಮಣ್ಣನ್ನು ಬೇರೆ ಅದಕ್ಕೆ ಉಪಯೋಗಿಸ್ಕೊಂಡು ಅದಕ್ಕೆ ನಾವು ಮತ್ತೆ ಬೇರೆ ಮಣ್ಣು ಉಪಯೋಗಿಸ್ಕೊಳ್ಳೋದ್ರಿಂದ ನಾವು ಅದೇ ಪಾಟ್ಗೊಳಗೆ ಬೆಳಿಬೋದು. ಆ ಥರ ಪಾಟ್ ಏನು ಬದಲಾಯಿಸೋಕ್ಕಾಗಲ್ಲ, ಮಣ್ಣೊಂದೇ ಬದಲಾಯಿಸ್ಬೇಕಷ್ಟೇ. ಅದಕ್ಕೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಮನೆಯಲ್ಲೇ ತರಕಾರಿಗಳು ಬೆಳೆಸ್ಕೋಬೋದು ಈಸಿಯಾಗಿ. ನಮ್ಮಲ್ಲೇ ಜಾಸ್ತಿ ವೇಸ್ಟ್ ಇರೋದನ್ನು ನಾವು ಆಚೆ ಬಿಸೋಕ್ಕಾಗಲ್ಲ, ಪರಿಸರ ಕಾಪಾಡ್ದಂಗೆ ಇರುತ್ತೆ. ಆಮೇಲೆ ನಮಗಿಲ್ಲಿ ಈಸಿಯಾಗಿ ಗೊಬ್ಬರ ಸಿಗುತ್ತೆ. ಜಾಸ್ತಿ ಗೊಬ್ಬರದ ಅಂಶ ನಾವು ಕಲಸಷ್ಟೇ ಇರೋಲ್ಲ. ಈ ಥರ ಲೇರ್ ಲೇರ್ ಹಾಕೋದ್ರಿಂದ ಒಂದು ಹಂತ ಬೆಳೆಯೋವರೆಗೂ ನಮಗೆ ಗೊಬ್ಬರದ ಅಂಶನೇ ಬೇಕಾಗಲ್ಲ. ನಾನು ಇದರಲ್ಲಿ ಯಾವ ಗೊಬ್ಬರನೂ ಕಲಸಿಲ್ಲ. ಒಂಚೂರು ನೋಡಿ, 3 ಲೇರು ನಾನು ಗಾರ್ಡನ್ ವೇಸ್ಟ್ ಹಾಕಿದ್ದೀನಿ ದೊಡ್ಡ ಬ್ಯಾಗು ಅಂತ. ಇವಾಗ ಒಂದು ಸ್ವಲ್ಪ ಕಿಚನ್ ವೇಸ್ಟ್ ಹಾಕ್ತೀನಿ. ಕಿಚನ್ ವೇಸ್ಟು ಮೇಲೆ ಏನಕ್ಕೆ ಹಾಕಬೇಕು ಅಂದರೆ ಇದು ನೀರಿನಂಶ ಜಾಸ್ತಿ ಬಿಡುತ್ತೆ. ತುಂಬ ತಳದಲ್ಲಿ ಹಾಕ್ಬಿಟ್ರೆ ಸ್ಮೆಲ್ ಬರುತ್ತೆ, ನೀರು ಅದು ಕೆಳಗಡೆ ನೀರು ಸೋರಿ. ಅದರಿಂದ ನಾವು ತುಂಬ ಮೇಲೆ ಇನ್ನೇನು ಲಾಸ್ಟಲ್ಲಿ ಇನ್ನೊಂದು ಲೇರು ಅಂತ ಅಂದಾಗ ಮಾತ್ರ ಕಿಚನ್ ವೇಸ್ಟ್ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿದ್ರೆ ಅದು ನೀರಿನಂಶ ಕೆಳಗಡೆ ಇರೋ ಮಣ್ಣು ವೇಸ್ಟಲ್ಲಿ ಕಲ್ತ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಕೆಳಗಡೆ ಅಷ್ಟು ವಾಸನೆ ಬರೋಲ್ಲ ಅದು. ಅದರಿಂದ ನೀವು ಕಿಚನ್ ವೇಸ್ಟ್ ಹಾಕ್ಬೇಕಾದ್ರೆ ಸ್ವಲ್ಪ ಮೇಲೇ ಹಾಕ್ಕೊಳ್ಳಿ. ತುಂಬ ತಳದಲ್ಲಿ ಹಾಕ್ಕೊಂಡ್ರೆ ಓಲಿಂದ ಬಂದು ವಾಸನೆ ಬರುತ್ತೆ. ಇವಾಗ ಮಳೆಗಾಲ ಬೇರೆ, ನಾವು ನೀರು ಹಾಕದೇ ಇದ್ದರೂ ಮಳೆ ಬಂದಾಗ ನೀರು ಜಾಸ್ತಿ ಆದಾಗ ನೀರು ಸೋರುತ್ತೆ. ಇಲ್ಲಾಂದರೆ ನಾವು ನೀರು ಹಾಕಬೇಕು ಅಂದಾಗ ನೀರು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದಾಗ ಕೂಡ ಆ ಪ್ರಾಬ್ಲಮ್ ಆಗಲ್ಲ. ಇವಾಗ ನಾವು ಹಂಗಾಗ ಮಳೆ ಬಂದಾಗ ಆ ಥರ ಮಾಡೋಕ್ಕಾಗಲ್ವಲ್ಲ, ಅದನ್ನ ಎಷ್ಟು ಮಳೆ ಬಂದ್ರೂ ನಾವೇನು ಮಾಡೋಕ್ಕಾಗಲ್ಲ. ಆವಾಗ ಆ ಥರ ಎಳೆಯುತ್ತೆ ನೋಡಿ. ಈ ಥರ ಬದಲಾಯಿಸಿ ಬದಲಾಯಿಸಿ ನಾನು 6 ಪಾಟ್ ಮಣ್ಣು, ಆಮೇಲೆ ಒಂದು ಚೀಲ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಇಷ್ಟು ಹಾಕಿ ಬ್ಯಾಗು ಫಿಲಪ್ ಮಾಡಿದೆ. ಫಿಲಪ್ ಮಾಡಿಬಿಟ್ಟು ಇವಾಗ ಇಟ್ಟಿದ್ದೀನಿ ಅದನ್ನು. ಇನ್ನೂ ಅದು ನೋಡಿಸಿದ್ನಲ್ವ ಫಸ್ಟು ಸ್ಟಾರ್ಟಿಂಗ್ ಸಸಿ, ಇನ್ನೊಂದು ಚೂರು ದೊಡ್ಡದಾಗಲಿ ಅಥವಾ ಇನ್ನು ಇದು ಒಂದು 10 ದಿನ ಬಿಟ್ಟ ಮೇಲೆ ನಾನು ಇದಕ್ಕೆ ಆ ಸಸಿ ಇಡ್ತೀನಿ. ನೋಡಿ, ಈ ಥರ ಕಲ್ಲು ಮೇಲೆ ಇಟ್ಟಿದ್ದೀನಿ. ಎಷ್ಟು ದೊಡ್ಡ ಬ್ಯಾಗ್, ಬಾಳೆ ಗಿಡ ಹಾಕಿದ್ದೀನಲ್ಲ ಅದೇ ಸೈಜ್ ಬ್ಯಾಗ್ ಇದು. ಈ ಥರ ಇಟ್ಟಿದ್ದೀನಿ. ಇನ್ನು ಒಂದು ಸ್ವಲ್ಪ ಮಣ್ಣಿದೆ, ಅದನ್ನು 4 ಪಾಟಿನ ಮಣ್ಣಿತ್ತಲ್ವ, ಅದನ್ನು ಹಂಗೆ ನಾನು ಸ್ವಲ್ಪ ನಾವು ಹೋಗೋ ತನಕ ಸ್ವಲ್ಪ ಗಾಳಿಗಾರಲಿ ಅಂತ ಬಿಟ್ಟಿದ್ದೀನಿ. ಯಾಕೆಂದರೆ ಪೂರ್ತಿ ಬಿಡೋಕ್ಕೂ ಆಗಲ್ಲ, ಬಿಸಿಲು ಬೀಳಲ್ಲ. ಆಮೇಲೆ ಆ ಪಾಟ್ಗಳೆಲ್ಲ ತೊಳೆದಿಟ್ಟಿದ್ದೀನಿ ನೋಡಿ, ಪೂರ್ತಿ ತೊಳೆದಿಟ್ಟಿದ್ದೀನಿ. ತಿರ್ಗಾ ಮರುದಿನ ಈ ಪಾಟಲ್ಲಿ ರೀಪಾಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ನಾವು ಪಾಟು ತೊಳೆದಂಗೂ ಆಯಿತು, ಆ ಮಣ್ಣು ಒಣಗಾಕಿ ಆ ಗಾರ್ಡನ್ ವೇಸ್ಟನ್ನು ಆಮೇಲೆ ಅದು ಖಾಲಿ ಮಾಡ್ದಂಗೆ ಆಯಿತು. ಇವತ್ತು ಎಷ್ಟು ಕೆಲಸ ಮಾಡಿದ್ದೀನಿ. ಇದು ಭಾನುವಾರದ ದಿನವೇ ಮಾಡೋದು. ಇಷ್ಟಿಷ್ಟು ಜಾಸ್ತಿ ಕೆಲಸ ಇದ್ದಾಗ ಭಾನುವಾರನೇ ಮಾಡ್ತೀನಿ. 1 2 ಇದ್ದಾಗ ಮಾತ್ರ ದಿನದ ದಿನ ಮಾಡಿಬಿಡ್ತೀನಿ. ನೋಡಿ, ಇವತ್ತು ಒಂದು ಹಣ್ಣು ಚೆನ್ನಾಗಿ ಬಾಯಿ ಬಿಟ್ಕೊಂಡಿದೆ. ಈ ಥರ ಡೈಲಿ ಒಂದೊಂದು ಹಣ್ಣು ಸಿಗ್ತಾಯಿದೆ ಈ ನಡುವೆ. ಇದು ಸ್ವಲ್ಪ ಕಲರ್ ಬಂದಿಲ್ಲ, ಆದರೆ ಬಾಯಿ ಬಿಟ್ಕೊಂಬಿಟ್ಟಿದೆ, ಹಣ್ಣಾಗಿದೆ ಅಂದೆ, ಒಳಗಡೆ ಕೆಂಪು ಕಾಣಿಸ್ತಾ ಇದೆ. ಒಂದೊಂದು ಕಲರ್ ಚೆನ್ನಾಗಿ, ಮೊನ್ನೆ ನೋಡಿಸಿದ ಕಲರ್ ತುಂಬ ಚೆನ್ನಾಗಿತ್ತು. ಇದು ಕಲರ್ ಕಮ್ಮಿ ಇದೆ, ಆದರೆ ಸ್ವೀಟ್ ಅಂತೂ ಅಷ್ಟೇ ಇರುತ್ತೆ. ಇನ್ನೂ ಒಂದು ದಿನ ಇಟ್ಟರೆ ಇದು ಇನ್ನೂ ಮೆತ್ತಗಾಗುತ್ತೆ. ಬಾಯಿ ಬಿಟ್ಟಿರೋದಕ್ಕೆ ನೀವು ಏನಾರೋ ಒಂದು ಬಟ್ಲಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ತಿರ್ಗಾ ಮಾರನೇ ದಿನ ಸ್ವಲ್ಪ ಸಾಫ್ಟ್ ಆಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ನೋಡಿಸಿದ್ನಲ್ಲ ಹೂವುಗಳು, ಅವನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಆಮೇಲೆ ಅದೊಂದು ಹಣ್ಣು, ಆಮೇಲೆ ಬೆಂಡೆಕಾಯಿ ಗ್ರೀನು ಬೀಜ ಆಗಿತ್ತು, ಅದನ್ನು ತೆಗೆದಿದ್ದೀನಿ. ಆ ಬೀಜ ತೆಗಿಯೋದು ಹೆಂಗೆ ಅಂತಲೂ ತೋರಿಸ್ತೀನಿ, ಯಾಕೆಂದರೆ ಮೊದಲೆಲ್ಲ ತೋರಿಸಿದ್ದೀನಿ. ದಿನ ದಿನ ಹೊಸಬರು ಬರ್ತಾ ಇರ್ತಾರಲ್ವ, ಅವ್ರಿಗೆ ಗಾರ್ಡನ್ ಮಾಡಬೇಕು ಅನ್ನೋ ಆಸೆ ಇರೋರಿಗೆ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಮಾಡ್ದಾಗ ತೋರಿಸ್ತೀನಿ. ನೋಡಿದವರು ನೀವು ಮೊದಲೊಂದು ಸರಿ ತೋರಿಸಿದಿರಿ ಅಂತ ಕಮೆಂಟ್ ಮಾಡಬೇಡಿ ದಯವಿಟ್ಟು. ನಾನು ಹೊಸಬರು ನೋಡಲಿ ಅಂತಲೇ ನಾನು ಮಾಡೋ ಕೆಲಸ ಎಲ್ಲನೂ ರಿಪೀಟ್ ಮಾಡೋವಾಗ ಅದಕ್ಕೆ ಅಂತಲೇ ವಿಡಿಯೋ ಮಾಡಲ್ಲ, ಮಾಡೋವಾಗ ಅದನ್ನು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ನೋಡೋಕೆ ಇಷ್ಟ ಇದ್ದವ್ರು ನೋಡ್ತಾರೆ ಹೊಸಬರು. ನೋಡಿ, ಒಂದು ಬೆಂಡೆ ಬೀಜ ಗ್ರೀನ್ ಇದು, ಒಂದೇ ಒಂದು ಕಾಯಿ ಬಿಟ್ಟಿರೋದಕ್ಕೆ ಬೀಜಕ್ಕೆ ಎಷ್ಟು ಬೀಜ ಆಗಿದೆ ಅಂತ ನೀವೇ ನೋಡಿ. ಈ ಥರ ಪ್ರಕೃತಿ ನಮಗೆ ಒಂದಕ್ಕೆ 10ರಷ್ಟಲ್ಲ, 50ರಷ್ಟು ಕೊಡುತ್ತೆ ವಾಪಸ್ಸು. ಆ ಥರ ಒಂದು ನೋಡಿ, ಒಂದೇ ಗಿಡ ಒಂದು ಕಾಯಿ ಬೀಜ, ಇಷ್ಟು ಬೀಜ ಆಗಿದೆ. ಇವಿಷ್ಟು ಎಷ್ಟು ಸರಿ, 3 ಸರಿ ನಾವು ಗಾರ್ಡನಲ್ಲಿ ತರಕಾರಿ ಹಾಕ್ಕೋಬೋದು. 10 ಗಿಡ ಇಟ್ಕೊಂಡ್ರೆ ಸಾಕು ಬೆಂಡೆಕಾಯಿ, ಒಂದು ಮನೆಗಾಗೋಷ್ಟು, 4 ಜನ ಇರೋರು ಮನೆಗಾಗೋಷ್ಟು ತರಕಾರಿ ಆಗುತ್ತೆ. ಸುಮಾರು ಒಂದು 20 ಗಿಡ ಇಟ್ಟರೆ ವಾರಕ್ಕೊಂದು ಸರಿ ನೀವು ತಿನ್ಬೋದು. ನೋಡಿ, ಕೊನೆಯ ಟೈಮಲ್ಲೂ ಈ ಥರ ಸಿಕ್ತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.